ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಫೆಬ್ರವರಿ ಒಂದನೇ ತಾರೀಕು ಭರತ ಹುಣ್ಣಿಮೆ. ಈ ಒಂದು ಹುಣ್ಣಿಮೆಯಿಂದ ಎಂಟು ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಈ ಒಂದು ಸಮಯದಲ್ಲಿ ಬರ್ತಾ ಇರುವಂತಹ ಅದೃಷ್ಟವಂತ ಶಕ್ತಿಶಾಲಿ ಭಯಂಕರವಾದ ಭರತ ಹುಣ್ಣಿಮೆಯ ಪ್ರಭಾವದಿಂದ ಈ ಎಂಟು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬಾಳು ಬಂಗಾರವಾಗುವಂತಹ ಸಮಯ ಬಂದಿದೆ. ಏಕೆಂದರೆ ಈ ಶಕ್ತಿಶಾಲಿ ಹುಣ್ಣಿಮೆಯ ದಿನದಂದು ಕುಬೇರ ಯೋಗ ಹಾಗೂ ಬಹಳಷ್ಟು ಲಾಭವನ್ನು ಪರಿಣಮಿಸುವಂತಹ ವಿಶೇಷತೆಯ ಸಾಧ್ಯತೆ ಇರೋದ್ರಿಂದ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ. ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿ ಹಾಗೂ ಕುಬೇರ ದೇವನ ಸಂಪೂರ್ಣವಾದ ಅನುಗ್ರಹ ಈ ರಾಶಿಯವರ ಬಾಳನ್ನ ಬೆಳಕು ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ಮಾಡುವಂತಹ ಪೂಜೆ, ಪುನಸ್ಕಾರ, ದಾನ, ಧರ್ಮ ಹಾಗೂ ಒಳ್ಳೆಯ ಕೆಲಸಗಳು ನಿಮ್ಮ ಪಾಪ ಕರ್ಮಗಳನ್ನು ಕಡಿಮೆ ಮಾಡಿ ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ತಂದುಕೊಡುತ್ತೆ, ಹೆಚ್ಚಿನ ಹಣಲಾಭವನ್ನು ತರುತ್ತದೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಎಂಟು ರಾಶಿಯವರಿಗೆ ಕುಬೇರ ಯೋಗ ಪ್ರಾಪ್ತಿಯಾಗ್ತಿದೆ. ಒಟ್ಟಾರೆಯಾಗಿ ಈ ದಿನದಂದು ಮಾಡುವಂತಹ ಪ್ರತಿಯೊಂದು ಕಾರ್ಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ, ಮುಟ್ಟಿದ್ದೆಲ್ಲ ಬಂಗಾರವಾಗುವಂತಹ ಸೂಚನೆಯನ್ನು ಕೊಡುತ್ತೆ. ಈ ರಾಶಿ ಚಕ್ರದವರಿಗೆ ಕಾಲಿಟ್ಟ ಕಡೆಯೆಲ್ಲ ಯಶಸ್ಸನ್ನ ಕಂಡುಕೊಳ್ತಾರೆ. ಹಣ, ಗೌರವ, ಅದೃಷ್ಟ ಮೂರು ದಿಕ್ಕಿನಿಂದ ಲಾಭ ಕೂಡಿ ಬರುತ್ತದೆ. ಒಟ್ಟಾರೆಯಾಗಿ ಈ ಚಕ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ಸುಖ, ಸಂಪತ್ತು, ವೃದ್ಧಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಲವಾರು ಮೂಲಗಳಿಂದ ಆದಾಯದ ಪ್ರಮಾಣ ಹೆಚ್ಚಿಗೆ ಬರುತ್ತೆ. ಹಾಗಾದ್ರೆ ಅಂತಹ ಅದೃಷ್ಟವಂತ ರಾಶಿಗಳಲ್ಲಿ ನಿಮ್ಮ ರಾಶಿ ಇದೆಯಾ ಅಂತ ಚೆಕ್ ಮಾಡೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದವರಿಗೆ ಶಕ್ತಿಶಾಲಿಯಾಗಿರುವಂತಹ ಭರತ ಹುಣ್ಣಿಮೆಯ ನಂತರ ಬಹಳಷ್ಟು ಪ್ರಭಾವ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸು ಕಂಡುಕೊಳ್ಳುವಂತೆ ಮಾಡುತ್ತದೆ. ಈ ರಾಶಿಯವರಿಗೆ ಇನ್ನು ಮುಂದೆ ಕಷ್ಟಗಳು ಬರೋದಿಲ್ಲ, ನೆಮ್ಮದಿಯ ಜೀವನ ಪ್ರಾಪ್ತಿ ಅಂತ ಹೇಳ್ಬಹುದು. ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಶ್ರೀ ವಿಶ್ವವಸು ನಾಮ ಸಂವತ್ಸರ ಮಾಘ ಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಭಾನುವಾರ ಬೆಳಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗುವಂತಹ ಈ ಒಂದು ಹುಣ್ಣಿಮೆ ಸೋಮವಾರ ಬೆಳಗ್ಗೆ ಮೂರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಇದರ ಪ್ರಭಾವ ಈ ರಾಶಿ ಚಕ್ರದವರ ಕಷ್ಟವನ್ನ ದೂರ ಮಾಡುತ್ತೆ. ಹುಣ್ಣಿಮೆ ಅಂದರೆ ಕೇವಲ ಈ ಒಂದು ಹುಣ್ಣಿಮೆ ಅಲ್ಲ, ಲಕ್ಷ್ಮಿ ಮತ್ತು ಕುಬೇರ ದೇವರ ಗುರುಗ್ರಹದ ವಿಶೇಷವಾದ ಕೃಪೆ ಬೀಳುವಂತಹ ಸಮಯ. ಈ ದಿನ ಮಾಡಿದಂತಹ ಪುಣ್ಯ ಕಾರ್ಯಗಳು, ಉಪವಾಸ, ಪೂಜೆಗಳು ನಿಮ್ಮ ಜೀವನದಲ್ಲಿ ಶಕ್ತಿಯನ್ನ ತುಂಬುತ್ತದೆ. ಹಲವಾರು ವರ್ಷಗಳವರೆಗೂ ಕೂಡ ರಾಜಯೋಗ ತಂದುಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತಾರರ ಭರತ ಹುಣ್ಣಿಮೆಯ ದಿನ ಕುಬೇರ ಯೋಗ, ಲಕ್ಷ್ಮೀ ಕೃಪಾ ಕಟಾಕ್ಷ, ಗುರು ಅನುಗ್ರಹ, ಶುಕ್ರ ದೆಸೆ ಈ ಸಮಯಕ್ಕೆ ಬರೋದ್ರಿಂದ ಈ ಎಂಟು ರಾಶಿಯವರ ಭಾಗ್ಯದ ಬಾಗಿಲು ಸಂಪೂರ್ಣವಾಗಿ ತೆರೆಯುತ್ತದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ದಿನದಂದು ಆಯುಷ್ಮಾನ್ ಯೋಗ, ಪ್ರೀತಿಯ ಯೋಗ ಹಾಗೂ ಸೌಭಾಗ್ಯ ಯೋಗವನ್ನ ಕಂಡುಕೊಳ್ತೀರಾ. ಈ ಸಂದರ್ಭ ಈ ರಾಶಿ ಚಕ್ರದವರ ಹಲವಾರು ವರ್ಷಗಳ ಕನಸು ತಕ್ಷಣವೇ ನನಸಾಗುವಂತಹ ಸಂಪತ್ತು ಕೂಡ ಒಲಿದು ಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಭಯಂಕರವಾದ ಅದೃಷ್ಟದಿಂದ ಈ ಎಂಟು ರಾಶಿಯವರಿಗೆ ಹಣದ ಸುರಿಮಳೆಯೇ ಸುರಿಯುತ್ತದೆ. ಭರತ ಹುಣ್ಣಿಮೆ ಎಂದರೆ ಕೇವಲ ಒಂದು ತಿಥಿಯಲ್ಲ, ಇದು ಕುಬೇರ ದೇವರ ಕೃಪೆ ಹರಿದು ಬರುವಂತಹ ಅತ್ಯಂತ ಶಕ್ತಿಶಾಲಿ ದಿನವಾಗಿದೆ. ಈ ಫೆಬ್ರವರಿ ತಿಂಗಳಲ್ಲಿ ಮೊದಲನೇ ದಿನದೇ ಬಂದಿರುವಂತಹ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ತಿಂಗಳು ಪೂರ್ತಿ ನಿಮಗೆ ರಾಜಯೋಗ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು, ಆರೋಗ್ಯದಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯದಲ್ಲಿ ವಿಶೇಷ ಲಾಭವನ್ನ ಕಂಡುಕೊಳ್ಳಬಹುದು. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತೆ, ಕಾಲಿಟ್ಟ ಕಡೆಯೆಲ್ಲ ಯಶಸ್ಸು. ಹಾಗಾದ್ರೆ ಇಷ್ಟೆಲ್ಲ ಅದೃಷ್ಟವನ್ನ ಯಶಸ್ಸನ್ನ ಕಂಡುಕೊಳ್ಳುವ ಮೊದಲನೇ ರಾಶಿ ಯಾವುದು ಅಂತ ನೋಡೋದಾದ್ರೆ ಮೇಷ ರಾಶಿ ಮತ್ತು ವೃಶ್ಚಿಕ ರಾಶಿ. ಈ ರಾಶಿ ಚಕ್ರದವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ಪಷ್ಟವಾದ ಒಂದು ಸಂದರ್ಭವನ್ನ ತಿಳಿಸಲಾಗುತ್ತಿದೆ. ಈ ಸಮಯ ಇವರಿಗೆ ಅತ್ಯಂತ ಶುಭ ಹಾಗೂ ಲಾಭದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಬಾಳನ್ನ ಬೆಳಕು ಮಾಡುತ್ತೆ, ನಿಮ್ಮ ಕಷ್ಟಗಳನ್ನ ದೂರ ಮಾಡುತ್ತೆ. ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವನ ಆಶೀರ್ವಾದ ನಿಮ್ಮ ಜೀವನ, ನಿಮ್ಮ ಕುಟುಂಬದ ಮೇಲೆ ಸದಾ ಇರಬೇಕು ಅಂದ್ರೆ ಓಂ ಕುಬೇರ ದೇವಾಯ ನಮಃ ಎಂದು ಈ ಒಂದು ದಿನ ನೂರ ಎಂಟು ಬಾರಿ ಜಪ ಮಾಡಬೇಕು. ಒಟ್ಟಾರೆಯಾಗಿ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರಿಗೆ ಭರತ ಹುಣ್ಣಿಮೆಯ ಪ್ರಭಾವದಿಂದ ಮತ್ತು ರಾಜಯೋಗದ ಪ್ರಭಾವದಿಂದ ಅದೃಷ್ಟವನ್ನ ಪಡೆದುಕೊಳ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೊಳ್ತೀರಾ, ಸಾಲಬಾಧೆಯಿಂದ ಸಂಪೂರ್ಣವಾಗಿ ಮುಕ್ತಿಯನ್ನ ಕಂಡುಕೊಳ್ತೀರಾ. ಮೇಷರಾಶಿಯವರಿಗೆ ಪ್ರಭಾವದಿಂದಾಗಿ ಕಷ್ಟದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ವ್ಯಕ್ತಿಗಳು ಕೂಡ ಹೊಸದಾದ ಉದ್ಯೋಗ ಅವಕಾಶಗಳು, ಜೀವನದಲ್ಲಿ ಉತ್ತಮ ಮಟ್ಟದ ಆರೋಗ್ಯ, ನೆಮ್ಮದಿಯನ್ನ ಕಂಡುಕೊಳ್ಳುವಂತಹ ಅಷ್ಟ ಐಶ್ವರ್ಯದ ಸಮಯ ಅಂತ ಹೇಳ್ಬಹುದು. ನೀವು ಮಾಡಿದಂತಹ ಪ್ರತಿಯೊಂದು ಕಾರ್ಯಕ್ಕೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಮುಂದಿನ ರಾಶಿ ಮಕರ ರಾಶಿ, ಮೀನರಾಶಿ. ಈ ರಾಶಿ ಚಕ್ರದವರಿಗೆ ಅದ್ಭುತವಾದ ಫಲವನ್ನ ತಂದುಕೊಡುವಂತಹ, ಅತ್ಯಧಿಕವಾದ ಲಾಭವನ್ನ ಕೊಡುವಂತಹ, ಅಡೆತಡೆಗಳನ್ನ ದೂರ ಮಾಡುವಂತಹ ಹುಣ್ಣಿಮೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಶಕ್ತಿಶಾಲಿ ಭಯಂಕರವಾಗಿರುವ ಹುಣ್ಣಿಮೆಯಿಂದ ಉದ್ಯೋಗದಲ್ಲಿ ಹೊಸ ಅವಕಾಶ, ವ್ಯಾಪಾರದಲ್ಲಿ ಲಾಭ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನೀವು ಕೈ ಹಾಕುವ ಕೆಲಸದಲ್ಲಿ ಅದೃಷ್ಟ ಸಹಕಾರ ಹೆಚ್ಚಾಗುತ್ತೆ. ಭರತ ಹುಣ್ಣಿಮೆಯ ದಿನ ಮಾಡಿದ ಚಿಕ್ಕ ದಾನ ಭವಿಷ್ಯದಲ್ಲಿ ದೊಡ್ಡ ಸಂಪತ್ತಿಗೆ ಕಾರಣವಾಗುತ್ತದೆ. ಒಟ್ಟಾರೆಯಾಗಿ ರಾಶಿಯವರು ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹಕ್ಕಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸೋದ್ರಿಂದ ಖಂಡಿತವಾಗಿ ಕುಟುಂಬದಲ್ಲಿ ನೆಮ್ಮದಿ, ಸಮಾಜದಲ್ಲಿ ಗೌರವ ಹೆಚ್ಚಳವಾಗುತ್ತೆ, ಮುಟ್ಟಿದೆಲ್ಲ ಚಿನ್ನವಾಗುತ್ತೆ. ಈ ರಾಶಿ ಚಕ್ರದವರ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳನ್ನ ಸಂಪೂರ್ಣವಾಗಿ ದೂರ ಮಾಡಬಹುದು. ಯಾವುದೇ ಕೋರ್ಟ್ ಕೇಸ್, ಕಚೇರಿಯಲ್ಲಿ ಇರ್ತಕ್ಕಂತಹ ವಾದ ವಿವಾದದ ದೂರವಾಗಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮುಂದಿನ ರಾಶಿ ಧನಸು ರಾಶಿ, ತುಲಾ ರಾಶಿ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸಂಪೂರ್ಣವಾಗಿ ಅದೃಷ್ಟ ಕೈ ಹಿಡಿಯುತ್ತೆ ಅಂತ ಹೇಳ್ಬಹುದು. ಅಷ್ಟೇ ಅಲ್ಲದೆ ನೀವು ಮಾಡುವಂತಹ ಕೆಲಸದಲ್ಲಿ ಲಾಭ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಕುಬೇರ ದೇವರ ವಿಶೇಷವಾದ ಅನುಗ್ರಹ ಹಣ ಬರುವಂತೆ ಮಾಡುತ್ತೆ. ಸಮಯ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಕೆಲಸವನ್ನ ನಿರ್ವಹಿಸುತ್ತೆ. ನೀವು ಇಷ್ಟು ದಿನ ಪಟ್ಟಂತಹ ಕಷ್ಟಗಳಿಗೆ ಎಷ್ಟೇ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ, ಕೆಲಸ ಮಾಡಿದ್ರು ಕೂಡ ಒಳ್ಳೆಯ ಉದ್ಯೋಗ ಸಿಗ್ತಾ ಇಲ್ಲ, ಜನ ಮನ್ನಣೆ ಇಲ್ಲ, ಹಣ ಸಿಗ್ತಾ ಇಲ್ಲ ಅನ್ನುವಂತಹ ಕೊರಗು ದೂರವಾಗುತ್ತೆ. ಈ ಸಮಯದಿಂದ ನಿಮ್ಮ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ, ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹುಣ್ಣಿಮೆಯ ಪ್ರಭಾವ ಈ ರಾಶಿ ಚಕ್ರದವರ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸುತ್ತೆ, ಲಾಭದ ಕಡೆಗೆ ಕರೆದುಕೊಂಡು ಹೋಗುತ್ತೆ.
ಅಚಾನಕ್ಕಾಗಿ ಧನಲಾಭ ಕೂಡ ಆಗುತ್ತೆ. ನಿಂತಿದ್ದಂತಹ ಹಣಗಳು ಮತ್ತೆ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಈ ರಾಶಿ ಚಕ್ರದವರು ಮಾಡಬೇಕಾದಂತಹ ವಿಶೇಷವಾದ ಪರಿಹಾರ ಅಂದ್ರೆ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಎಳ್ಳು ಮತ್ತು ಅರಿಶಿನವನ್ನು ಹಾಕಿ ಸ್ನಾನ ಮಾಡಬೇಕು. ತುಳಸಿ ದೇವಿಗೆ ಜಲವನ್ನು ಅರ್ಪಿಸುತ್ತಾ ಓಂ ತುಳಸಿ ದೇವಿ ನಮಃ ಮಂತ್ರವನ್ನ ಜಪಿಸಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಉದ್ಯೋಗ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿರ್ತಕ್ಕಂತಹ ಕಲಹ ಮನಸ್ತಾಪಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಈ ರಾಶಿ ಚಕ್ರದವರ ಆಸೆಗಳು ಸಂಪೂರ್ಣವಾಗಿ ನೆರವೇರುವಂತಹ ಕಾಲ ಈಗ ಸಮೀಪಕ್ಕೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದರಿಂದಾಗಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯ ದೇವರ ಕೃಪೆಗೆ ಪಾತ್ರರಾಗುತ್ತೆ. ಈ ಸಮಯದಲ್ಲಿ ಕಷ್ಟಗಳಿಂದ ದೂರ ಹೋಗಿ ಮುಕ್ತಿಯನ್ನ ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ಹೊಸ ಮನೆ, ಆಸ್ತಿಯನ್ನ ಖರೀದಿ ಮಾಡ್ಬೋದು. ನಿಮ್ಮ ಕನಸಿನ ಜೀವನವನ್ನ ನೆಮ್ಮದಿಯುತವಾಗಿ ಶಾಂತವಾಗಿ ನೀವು ನಡೆಸ್ಕೊಂಡು ಹೋಗೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾದ ಅದೃಷ್ಟ. ಇಷ್ಟೆಲ್ಲ ಅದೃಷ್ಟವನ್ನ ಈ ರಾಶಿ ಚಕ್ರದವರು ಬರಮಾಡಿಕೊಂಡು ಕಷ್ಟಗಳಿಂದ ಮುಕ್ತಿಯನ್ನ ಕಂಡುಕೊಳ್ತಾರೆ. ಮುಂದಿನ ರಾಶಿ ವೃಷಭ ರಾಶಿ, ಮಿಥುನ ರಾಶಿ. ಈ ರಾಶಿ ಚಕ್ರದವರಿಗೆ ಅಂತಸ್ತು, ಸಂಪತ್ತು ಸ್ಥಿರವಾಗಿರುತ್ತದೆ. ವ್ಯವಹಾರದಲ್ಲಿ ಹೆಸರು, ಉದ್ಯೋಗದಲ್ಲಿ ಲಾಭ, ಬಡ್ತಿಯ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಕಚೇರಿಯಲ್ಲಿ ಸ್ಥಾನಮಾನ, ಉದ್ಯೋಗ ಹೆಚ್ಚಾಗುತ್ತೆ. ಈ ಸಮಯ ಅದ್ಭುತವಾದ ಕಾಲ ಅಂದರೆ ತಪ್ಪಾಗೋದಿಲ್ಲ. ನೀವು ಕೈ ಹಿಡಿದ ಅವಕಾಶಗಳ ರೂಪದಲ್ಲಿ ಹೊಸದಾಗಿ ಒಂದು ವಿಶೇಷವಾದ ಉದ್ಯೋಗ ಅವಕಾಶಗಳು ಮರಳಿ ಬರುತ್ತದೆ. ಒಟ್ಟಿನಲ್ಲಿ ಭರತ ಹುಣ್ಣಿಮೆಯ ದಿನ ಈ ರಾಶಿಯವರಿಗೆ ಗುರುಗಳ ಆಶೀರ್ವಾದ ಪಡೆದರೆ ಸಂಪೂರ್ಣವಾಗಿ ನೀವು ಕಾಲಿಟ್ಟ ಕಡೆಯೆಲ್ಲ ಜಯ ಸಿಗುವಂತಹ ಸಾಧ್ಯತೆ ಇದೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯ ನಿಮ್ಮ ಕೈ ಹಿಡಿಯುತ್ತದೆ. ಹೌದು, ಈ ರಾಶಿ ಚಕ್ರದವರಿಗೆ ಹಣದ ಸುರಿಮಳೆ ಸುರಿಯುತ್ತದೆ. ಈ ಹುಣ್ಣಿಮೆಯ ಪ್ರಭಾವ ಜೀವನದಲ್ಲಿ ಸ್ಥಿರತೆ, ಶಕ್ತಿ, ಶಾಂತಿಯನ್ನು ತರುತ್ತದೆ. ಸಾಲ, ಬಾಕಿ, ಹಣದ ಒತ್ತಡ ಕಡಿಮೆಯಾಗುತ್ತೆ. ಸ್ಪಷ್ಟವಾದ ಸೂಚನೆ ಸಿಗುತ್ತದೆ. ಹೌದು ಸ್ನೇಹಿತರೆ, ನೀವು ಸಾಲದಿಂದ ಇಷ್ಟು ದಿನ ತುಂಬ ಮನಸ್ಸು ಮತ್ತು ಒತ್ತಡಕ್ಕೆ ಸಿಲುಕಿದ್ರೆ ನಿಮ್ಮ ಚಿಂತೆಗಳಿಗೆ ಈಗ ಮುಕ್ತಿ ಸಿಗುವ ಕಾಲ. ಈ ಹುಣ್ಣಿಮೆಯ ಪ್ರಭಾವ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡುತ್ತೆ. ಅದ್ಭುತವಾಗಿ ನಿಮಗೆ ಶಕ್ತಿಯನ್ನ, ಸೂಚನೆಯನ್ನ ಕೊಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಹುಣ್ಣಿಮೆಯ ಪ್ರಭಾವ ಈ ರಾಶಿಯವರಿಗೆ ಹಣಕಾಸಿನ ತೊಂದರೆ ದೂರವಾಗುವುದು ಮತ್ತು ಕುಬೇರನ ಯೋಗದ ಜೊತೆಗೆ ಉಳಿತಾಯ ಹೆಚ್ಚಾಗೋದು. ಸಂಪೂರ್ಣವಾಗಿ ಯೋಚನೆ ಮಾಡಿದ ರೀತಿ ಕನಸುಗಳು, ಕೆಲಸಗಳು ಈಗ ಸಂಪೂರ್ಣವಾಗುತ್ತದೆ. ಯಶಸ್ಸು ಕಂಡುಕೊಳ್ತೀರಾ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ ಕೂಡ ಉದ್ಯೋಗ ಸಿಗುವಂತಹ ಸಾಧ್ಯತೆ ಬಹಳಷ್ಟು ಅನುಕೂಲಕರವಾಗಿರುವ ಸಮಯ. ಈ ದಿನ ಹಸಿದವರಿಗೆ ಆಹಾರ ದಾನ ಮಾಡಿದರೆ ಕುಬೇರ ದೇವನ ಅನುಗ್ರಹ ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ತುಪ್ಪದ ದೀಪಾರಾಧನೆ ಮಾಡಬೇಕು. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಂಡು ಮನೆಯಲ್ಲಿ ಶುಭ ಸುದ್ದಿಯನ್ನ ಬರಮಾಡ್ಕೊಳ್ತೀರಾ. ಇಷ್ಟೆಲ್ಲ ಅದೃಷ್ಟ ಲಾಭವನ್ನ ಬರಮಾಡ್ಕೊಳ್ಳುವಂತಹ ಎಂಟು ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಆಸೆಗಳು, ಕನಸುಗಳು ನನಸಾಗಲಿ, ದೇವಿ ದೇವರ ಸಂಪೂರ್ಣವಾದ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂದು ಹಾರೈಸುತ್ತಾ ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ. ನಾವು ತಿಳಿಸಿರುವಂತಹ ಸಣ್ಣ ಪುಟ್ಟ ಪರಿಹಾರದ ಮಾರ್ಗದ ಮೂಲಕ ನಿಮ್ಮ ಜೀವನ ಹಸನಾಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋದ ಮೂಲಕ ನಿಮ್ಮ ಜೀವನದಲ್ಲಿ ಕಷ್ಟಗಳು ಕಣ್ಮರೆಯಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.